ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಕೈ ಅಭ್ಯರ್ಥಿ ಭರ್ಜರಿ ಮತಬೇಟೆಯನ್ನ ಆಡ್ತಿದ್ದಾರೆ. ಕ್ಷೇತ್ರದಾದ್ಯಂತ ಬಿರುಸಿನ ಪ್ರಚಾರವನ್ನ ನಡೆಸ್ತಾ ಇದ್ದಾರೆ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್. ಖಾನಾಪುರ ತಾಲೂಕಿನ ಹಿರೇಹಟ್ಟಿಹೊಳಿ ಗ್ರಾಮದಲ್ಲಿ ಮತ ಶಿಕಾರಿಯನ್ನ ನಡೆಸಲಾಗ್ತಾ ಇದೆ. ಶಾಸಕಿಯಾಗಿ ಖಾನಾಪುರ ಕ್ಷೇತ್ರದಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸವನ್ನ ಮಾಡಿದ್ದೇನೆ. ಕೆಲವು ತಪ್ಪುಗಳಿಂದ ಕಳೆದ ವಿಧಾನಸಭಾ ಕ್ಷೇತ್ರದಲ್ಲಿ ಸೋಲಾಗಿದೆ. ನಮ್ಮಿಂದ ತಪ್ಪಾಗಿದೆ ಅಂತ ಕ್ಷೇತ್ರದ ಜನ ಈಗ ಪಶ್ಚಾತ್ತಾಪ ಪಡ್ತಾ ಇದ್ದಾರೆ. ದೇವರು ಈಗ ಖಾನಾಪುರ ಕ್ಷೇತ್ರಕ್ಕೆ ಮತ್ತೊಮ್ಮೆ ಅವಕಾಶ ಒದಗಿಸಿಕೊಟ್ಟಿದ್ದಾರೆ. ಬಿಜೆಪಿ ಬಿಡಿ, ಕಾಂಗ್ರೆಸ್ಗೆ ಮತ ಹಾಕಿ ಅಂತ ಅಂಜಲಿ ನಿಂಬಾಳ್ಕರ್ ಈ ಸಂದರ್ಭದಲ್ಲಿ ಮನವಿ ಮಾಡಿದ್ದಾರೆ. ಎಷ್ಟೊಂದು ಭರ್ಜರಿ ಮತಬೇಟೆಯನ್ನ ಆಡ್ಲಾಗ್ತಾ ಇದೆ. ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಕೈ ಅಭ್ಯರ್ಥಿ ಭರ್ಜರಿ ಮತಬೇಟೆಯನ್ನ ಮಾಡ್ತಿರುವಂತದ್ದು. ಕ್ಷೇತ್ರದಾದ್ಯಂತ ಬಿರುಸಿನ ಪ್ರಚಾರವನ್ನ ನಡೆಸ್ತಾ ಇದ್ದಾರೆ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್.
ಈಗ ನಾನಾ ಗ್ರಾಮ ಪಂಚಾಯತಿ ಎರಡನೇ ಸಲ ಅಧ್ಯಕ್ಷ, ಏಕ್ದಮ್ ಸೂಪರ್ ಫಸ್ಟ್ ಕ್ಲಾಸ್ ರೂಮ್ಗಳು ಅಂತ ರೂಮ್ಗಳು ಮಾಡಿಕೊಟ್ಟಿದ್ದಾರೆ. ಎಲ್ಲಾ ದೇವಸ್ಥಾನ ಅಭಿವೃದ್ಧಿಗೆ ಇಲ್ಲಿ ಜೀರ್ಣೋದ್ಧಾರಕ್ಕೆ ಹತ್ತು ಲಕ್ಷ ರೂಪಾಯಿ.
ಗೋಸ್ಕರ ಇರ್ಲಿ, ರಸ್ತೆ, ವಿದ್ಯುತ್ ಎಲ್ಲ ಈ ಎಲ್ಲ ಸಮಯ ಸಮಸ್ಯೆಗಳು ತಾವು ನನ್ನ ಕಡೆ ತಗೊಂಡ್
ಏ ತೆಗಿಬೇಡ್ರಿ ತೆಗಿಬೇಡ್ರಿ.
ಅಶೋಕ್ ಅಂಗಡಿಯಲ್ಲಿ ನಮ್ ಕಾಂಗ್ರೆಸ್ ಸಂಘಟನೆ ಪರ ಬಹಳ ಕೆಲಸ ಮಾಡಿದ್ದಾರೆ. ವಿಷಯ ಬಹಳ ಸುಲಭ ಇದೆ. ಈಗ ತಾನೇ ಫಸ್ಟ್ ಟೈಮ್ ನನ್ಗೆ ಖುಷಿ ಆಯ್ತು, ಯಾರೊಬ್ರು ನಿಜ ಏನ್ ಕೆಲಸ ಮಾಡಿದೀನಿ ಅಂತ ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಿ ಏನ್ ಕಷ್ಟ ಆಗ್ತದೆ ಒಂದ್ ಚುನಾಯಿತಿ ಪ್ರತಿನಿಧಿಗೆ ಕುರ್ಸಿ ಮೇಲೆ ಕೂತ್ಕೊಂಡು ಆ ಎಲ್ಲ ಫಂಡ್ಸ್ ತರ್ಲಿಕ್ಕೆ ಇರ್ಲಿ, ಎಲ್ಲಾ ಕೆಲಸ ಮಾಡ್ಲಿಕ್ಕೆ ಕೂಡ ಇರ್ಲಿ. ಆದ್ರೆ ಕಳೆದ ಐದು ವರ್ಷ ಅಲ್ಲಿ ಏನ್ ಕೆಲಸ ಮಾಡಿ ಪ್ರತಿಯೊಂದು ಊರಲ್ಲಿ ತೋರಿಸಿದ್ವಿ. ಬಾ ಮುಖ್ಯವಾಗಿ ಬಾರೇಶ್ವಾಡ್, ಹಿರೇಹಟ್ಟಿಹೊಳಿ, ಚಿಕ್ಕಹಟ್ಟಿಹೊಳಿ, ಗಾಡಿಕೋ ಈ ಊರ ಮೇಲೆ ಅಂತ ಸಾಕಷ್ಟು ಪ್ರೀತಿ ದೇವಲತ್ತಿ ಹಿಡಿದು ವಿಷನ್ ಪ್ರಕಾರ ನನ್ನ ಸುದ್ದಿ ಪ್ರಕಾರ ಎಷ್ಟು ಆಗ್ತದೆ ಅಷ್ಟು ಕೆಲಸ ಮಾಡಿ ತೋರಿಸಿದ್ದೀನಿ. ಆದ್ರೆ ಕೂಡ ಕಳೆದ ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ ಹೆಚ್ಚು ಕಡಿಮೆ ಈ ಕಡೆ ಆ ಕಡೆ ಎಲ್ಲಾರ ಕಡೆಯಿಂದ ಏನಂತ ಆಗಿದೆ, ಆಗಿರ್ಬೇಕು, ಇರ್ಲಿ ಬಿಡಿ. ಅದು ಎಲ್ಲ ಆ ಇಲ್ಲಿ ಇರ್ತಕ್ಕಂತ ನದಿ ಇದೆ, ಅಲ್ಲಿ ನಾವು ಬಿಸಾಕ್ಬಿಡೋಣ. ಈಗ ನೀರು ಕೂಡ ಇದೆ ಅಲ್ಲಿ ಎಲ್ಲ ಹೋಗ್ಲಿಕ್ಕೆ. ಆದ್ರೆ ದೇವ್ರು ಆ ಮತ್ತೆ ಪಕ್ಷ ಹೈಕಮಾಂಡ್ ಇಂದ ನಮ್ ಖಾನಾಪುರ ತಾಲೂಕೆ, ನಿಜ ಹೇಳ್ತೀನಿ ಅಣ್ಣ, ನಮ್ ಖಾನಾಪುರ ತಾಲೂಕೆ ಎರಡನೇ ಬಾರಿ ಇಷ್ಟು ಬೇಗ ಅವಕಾಶ ಒಂದ್ ಸಿಕ್ಕಿದೆ. ಈಗ ಹತ್ತು ತಿಂಗಳ ಆಗಿದೆ ಅಷ್ಟೇ ಒಂದ್ ಎಲೆಕ್ಷನ್ ಮುಗಿಸಿ. ಎಲ್ಲಾರ್ ಬಾಯಿಯಿಂದ ಮಾತು ಏನಾಗ್ತಾ ಇದೆ, ನಮ್ದು ತಪ್ಪಾಯ್ತು, ಯಾರಂತ ಏನ್ ಮಾತ್ ಕೇಳಿ ನಾವು ಏನಂತ ಮಾಡಿದ್ದೇನೆ, ಏನ್ ಹೇಳ್ತಾ ಇದ್ದೀರಾ ಇಲ್ವಾ? ಈ ಬಾರಿ ಪಕ್ಷ ಆ ಇದು ಎಲ್ಲ ಬಿಟ್ಟು ನಮ್ ತಾಲೂಕಾಗೆ ಒಂದ್ ಅಭ್ಯರ್ಥಿ ಸಿಕ್ಕಿದೆ. ಆ ಅಶೋಕಣ್ಣ ಹೇಳಿದ ಪ್ರಕಾರ ಎಪ್ಪತ್ತೈದು ವರ್ಷ ಎಪ್ಪತ್ತು ವರ್ಷ ಆಗಿದ್ಮೇಲೆ ಈ ಅವಕಾಶ ನಮ್ಗೆ ಸಿಕ್ಕಿದೆ. ಈ ಅವಕಾಶ ನಾವು ಸರಿಯಾಗಿ ಉಪಯೋಗ ಮಾಡಿದ್ರೆ ಖಾನಾ ಖಾನಾಪುರ್ ಈ ಏನ್ ಊರಿದೆ, ಖಾನಾಪುರ್ ತಾಲೂಕಾ ಏನಿದೆ ಅದು ಗಿಲ್ ಗಲ್ಲಿಯಿಂದ ದಿಲ್ಲಿವರೆಗೂ ಕೂಡ ತರಿಸ್ಲಿಕ್ಕೆ ನಮ್ಗೆ ಒಂದ್ ಒಳ್ಳೆ ಅವಕಾಶ ದೇವ್ರು ಇಂದ ನಮ್ ಎಲ್ಲಾರ್ಗೆ ಸಿಕ್ಕಿದೆ. ಇವ್ರು ಹೇಳಿದ ಪ್ರಕಾರ ಈಗ ತಾನೇ ನಮಗೆ ಹಿರೇಹಟ್ಟಿಹೊಳಿ ಭಾಗದಲ್ಲಿ ಎಲ್ಲಾರು ರೈತರು, ಬಾಕಿ ಮಿಕ್ಕಿದ್ದು ಏನು ಕೆಲ್ಸಾನೇ ಗೊತ್ತಿಲ್ಲ ನಮ್ಗೆ. ಬರೀ ಬೆಳಿಗ್ಗೆ ಎದ್ದದು ಹೊಲಕ್ಕೆ ಹೋಗೋದು, ಕಬ್ಬನ್ನ ನೋಡೋದು, ಕಬ್ಬಿನ ರೇಟ್ ಎಷ್ಟು ಇದೆ ಅದು ನೋಡೋದು, ಅದು ಬಿಟ್ಟು ಮತ್ತೆ ಈ ಟೈಮ್ ನಲ್ಲಿ ಏಪ್ರಿಲ್ ಮೇ ನಲ್ಲಿ ಮೆಣಸಿನ್ಕಾಯಿ ಯಾರು ಬೆಳ್ತಾರೆ ಆ ಮೆಣಸಿನ್ಕಾಯಿ ಸಂದರ್ಭ ಈ ಭಾಗದ ಇಲ್ಲಿ ಜನರದು ಕೆಲ್ಸ. ಸೊ ಆ ನಿಟ್ಟಿನಲ್ಲಿ ಕರೋನಾ ಸಂದರ್ಭದಲ್ಲಿ ಇಲ್ಲಿ ಇಲ್ಲಿ ಒಂದ್ ಪಾಯಿಂಟ್ ಹಾಕಿದೆ ಸ್ಪೆಷಲಿ, ಏಜೆಂಟ್ ಸುಮ್ನೆ ಏನಂತ ಮಾಡಿ ಜಾಸ್ತಿ ಮೆಣಸಿನ್ಕಾಯಿಗೆ ಬಹಳ ತೊಂದರೆ ಕೊಡ್ತಾ ಇದ್ದು, ಅದಕ್ಕೆ ಚವಾನ್ಗೆ ಹೇಳಿ ಇಲ್ಲಿ ರೈತರ ಅನುಕೂಲ ಆಗ್ಬೇಕು ಅಂತ ಕೂಡ ಅವಾಗ ಕರೋನಾ ಟೈಮ್ ನಲ್ಲಿ ಎರಡು ಮೂರು ಪಾಯಿಂಟ್ಸ್ ವೈಯಕ್ತಿಕವಾಗಿ ನೋಡ್ಕೊಂಡು ಈ ಭಾಗದಲ್ಲಿ ರೈತರ ಅನುಕೂಲ ಮಾಡ್ಲಿಕ್ಕೆ ಕೂಡ ಆ ಟೈಮ್ ನಲ್ಲಿ ಪ್ರಯತ್ನ ಮಾಡಿದೆ. ಆದ್ರೆ ಕೂಡ ಈ ಪ್ರತಿಯೊಂದು ಟೈಮ್ ಈ ಬಿಜೆಪಿ ಅವರು ಮೇಲೆಯಿಂದ ಹಿಡಿದು ನಮ್ ಕಡೆ ನೋಡ್ಬೇಡ, ಮೇಲೆ ನೋಡಿ ಮೇಲೆ ನೋಡಿ ಅಂತ ಒಂದ್ ಒಂದೇ ಒಂದ್ ನನ್ ಪ್ರಶ್ನೆ ಇದೆ, ಏನಂತ ಮೇಲೆಯಿಂದ ಇಲ್ಲಿವರೆಗೂ ಮೇಲೆ ನೋಡಿ ಅಂತ ಇದ್ರೆ ನನ್ಗೆ ತಾನ್ ಮೇಲೆ ಯಾರು ಕಾಣಲ್ಲ, ದೇವ್ರು ಕೂಡ ಕಾಣಲ್ಲ. ನನ್ ಮನ್ಸಲ್ಲಿ ದೇವ್ರು ಇದ್ದಾರೆ, ಆ ನಮ್ ಪೂಜೆ ಮಾಡ್ತೀನಿ, ಆ ದೇವಸ್ಥಾನದಲ್ಲಿ ದೇವ್ರು ಇದ್ದಾರೆ, ನಮ್ ಮನೆಯಲ್ಲಿ ದೇವಸ್ಥಾನದಲ್ಲಿ ದೇವ್ರು ಇದ್ದಾರೆ, ಮೇಲೆ ಕೂಡ ನೋಡಿದ್ರೆ ದೇವ್ರು ಕಾಣಲ್ಲ. ಆದ್ರೆ ಕೂಡ ಮೇಲೆಯಿಂದ ನಮ್ ಖಾನಾಪುರ್ ತಾಲೂಕಾಗೆ ಏನ್ ಅನುಕೂಲ ಆಗಿದೆ ನೀವು ಎಲ್ಲರೂ ಹೇಳ್ಬೇಕು. ಹತ್ತು ವರ್ಷ ಹತ್ತು ವರ್ಷ ಕಣ್ ಮುಚ್ಕೊಂಡ್ ಎಲ್ಲಾ ಬಿಜೆಪಿ ಲೀಡರ್ಸ್ ಏನ್ ಹೇಳ್ತಾ ಇದ್ರು, ನನ್ಗೆ ನೋಡ್ಬೇಡ ಮೇಲೆ ನೋಡಿ, ನನ್ಗೆ ನೋಡ್ಬೇಡ, ನಾನು ಅಭ್ಯರ್ಥಿ ಅಲ್ಲ, ಮೇಲೆ ನೋಡಿ.
ಮೇಲೆ ನೋಡಿ.
ಆ ಸೊ ಆ ಮೇಲೆ ನೋಡಿದ ಸಂದರ್ಭದಲ್ಲಿ ಮೇಲೆ ಅವರು ಎಷ್ಟು ಬಾರಿ ನಮ್ ರೈತರಿಗೆ ಸಾಲ ಮನ್ನಾ ಮಾಡಿದ್ದಾರೆ. ಬರೋದು ಬೇಡ, ಇರ್ಲಿ ಆಯ್ತು, ಪುಣ್ಯಾತ್ಮ ಅಲ್ಲಿ ಇರ್ಲಿ ಎಲ್ಲರೂ, ಒಂದ್ ಸಾಲ ಮನ್ನಾ ಅಟ್ಲೀಸ್ಟ್ ನಮ್ ರೈತಗೋಸ್ಕರ ಮಾಡ್ಬೇಕು. ದಿಲ್ಲಿಯಲ್ಲಿ ಎಲ್ಲ ರೈತರು ಸೇರಿ ಒಂದು ವರ್ಷ ದಿಲ್ಲಿ ಬಾರ್ಡರ್ ಅಲ್ಲಿ ಕೂತ್ಕೊಂಡು ಅವರು ಭೇಟಿ ಮಾಡ್ಲಿಕ್ಕೆ ಸಹಿತ ಬರ್ಲಿಲ್ಲ, ಇಷ್ಟು ಕಾಳಜಿ ರೈತರ. ಆದ್ರೆ ಕಾಂಗ್ರೆಸ್ ಸರ್ಕಾರ ಯಾವಾಗ್ಲೂ ಬಂದಿದೆ. ಇವ್ರು ಹೇಳಿದ ಪ್ರಕಾರ ಮನಮೋಹನ್ ಸಿಂಗ್ ಕೂಡ ಟೈಮ್ ನಲ್ಲಿ ಸಾಲ ಮನ್ನಾ ಮಾಡಿದ್ರು. ಹದಿಮೂರ್ ಹದಿನೆಂಟು ಟೈಮ್ ನಲ್ಲಿ ಸಿದ್ದರಾಮಯ್ಯ ಸರ್ಕಾರ ಕೂಡ ಐವತ್ತು ಸಾವಿರ ಐವತ್ತು ಸಾವಿರ ಸಾಲ ಮನ್ನಾ ಮಾಡಿದ್ರು. ಈ ಬಾರಿ ಕೂಡ ಮೇಲೆ ಸರ್ಕಾರ ಆಗಿದ ಮೇಲೆ, ಇಂಡಿಯಾ ಅಲಯನ್ಸ್ ಸರ್ಕಾರ ಆಗಿದ್ಮೇಲೆ ಪೂರ್ತಿ ರೈತರದ್ದು ಸಾಲ ಮನ್ನಾ ಮಾಡ್ತೀನಿ ಅಂತ ಖರ್ಗೆ ಸಾಹೇಬ್ರು ಆಶ್ವಾಸನೆ ಕೊಟ್ಟಿದ್ದಾರೆ.
ಖರ್ಗೆ ಸಾಹೇಬ್ರು ಹೇಳಿದ ಮೇಲೆ ಅದರ ಮಾತಿಗೆ ಬೆಲೆ ಇದೆ. ಏನ್ ಇವ್ರು ಹದಿನೈದು ಲಕ್ಷ ಕೊಡ್ತೀನಿ ಅಂತ ಅದರ ಮಾತಿಗೆ ಬೆಲೆ ಇದೆ, ಅದು ನೀವು ಎಲ್ಲ ತಿಳ್ಕೊಬೇಕು. ಯಾಕೆಂದ್ರೆ ನಾವು ಮಾಡಿ ತೋರ್ಸಿದೀವಿ ಒಂದ್ ಬಾರಿ. ಈಗ ಕೂಡ ಹತ್ತು ವರ್ಷ ಕೆಲ್ಸ, ಹತ್ತು ತಿಂಗಳದು ಕಾಂಗ್ರೆಸ್ ಸರ್ಕಾರದ ಕೆಲ್ಸ ಕೂಡ ನೋಡಿ. ಎಲ್ಲಾರು ಬಿಜೆಪಿ ಅವರು ಹೇಳ್ತಾ ಇದ್ರು ನಮ್ಮಲ್ಲಿ ಅಂತ ಏನಾಯ್ತು ಗೊತ್ತಿಲ್ಲ, ಕೆಲವರು ಬಿಜೆಪಿ ಯುವಕರು ಅಂತ ಆ ತಹಸೀಲ್ದಾರ್ ಕಡೆ ಹೋಗಿ ಮೋರ್ಚಾ ಕೂಡ ಇವ್ರು ಏನ್ ಗ್ಯಾರಂಟಿ ಕೊಟ್ಟಿದ್ದಾರೆ, ಮಾಡಲ್ಲ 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 ಅಂತ. ಗ್ಯಾರಂಟಿ ಯಾರಿಗೆ ಸುಳ್ಳು ಹೇಳಿ ಎಲ್ಲ ಜನರಿಗೆ ಮಳವರಿಕೆ ಮಾಡಿ ಇದು ಮಾಡಿದ್ದಾರೆ ಅಂತ. ಆದ್ರೆ ಈಗ ನಾವು ಎಲ್ಲಾ ಬಿಜೆಪಿ ಲೀಡರ್ಸ್ಗೆ ಕೇಳಲಿಕ್ಕೆ ಬಯಸ್ತೀನಿ, ನೀವು ಬಾಯಿಯಿಂದ ಸುಳ್ಳು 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 ಹೇಳ್ತಾ ಇದ್ದೀರಾ, ನಿಮ್ ಕಣ್ ಮುಂದೆ ರಸ್ತೆ ಕಾಣಲ್ಲ, ನಿಮ್ ಕಣ್ ಮುಂದೆ ಶಾಲೆ ಕಾಣಲ್ಲ, ನಿಮ್ ಕಣ್ ಮುಂದೆ ಇಷ್ಟು ದೊಡ್ಡ ಹಾಸ್ಪಿಟಲ್ ಕಾಣಲ್ಲ, ಕಣ್ ಮುಂದೆ ಇಷ್ಟು ದೊಡ್ಡ ಬಸ್ ಸ್ಟ್ಯಾಂಡ್ ಕಾಣಲ್ಲ, ನಿಮ್ ಕಣ್ ಮುಂದೆ ಬಿಡ್ಲಿ ನಿಮ್ ಹೆಂಡತಿ ಅಕೌಂಟ್ಗೆ ಎರಡ್ ಸಾವಿರ ಸಿಗ್ತಾ ಇದೆ ಅದು ಕಾಣಲ್ಲ, ನಿಮ್ ಜೀರೋ ಬಿಲ್ ತಿಂಗಳಾಗೆ ಜೀರೋ ಬಿಲ್ ಬರ್ತಾ ಇದೆ ಅದು ಕಾಣಲ್ಲ. ಆದ್ರೆ ಕೂಡ ಸಿದ್ದರಾಮಯ್ಯ ಸರ್ಕಾರ ಏನ್ ಮಾಡಿದ್ದಾರೆ ಏನ್ ಮಾಡಿದ್ದಾರೆ? ನಾವು ರೈತರು ಬಹಳ ಮುಗ್ಧ ಪಾಪ, ನಮ್ಗೆ ಏನ್ ಗೊತ್ತಿಲ್ಲ, ನಾವು ಹೊಲ ಕೆಲ್ಸ ಮತ್ತೆ ನಮ್ ಪಾಡ ನಮ್ ಕೆಲ್ಸ ಮಾಡ್ತಾ ಹೋಗ್ತೀವಿ. ಏನಂತ ವಾಟ್ಸಪ್ ಅಲ್ಲಿ ತೋರ್ಸಿದ್ರೆ ಹ್ಞೂ ಅಂತ ಅದೇ ಸರಿ ಅಂತ ಹೇಳ್ತಾ ಹೋಗ್ತೀನಿ. ಆದ್ರೆ ನಿಜ ಏನಿದೆ, ಕಾಂಗ್ರೆಸ್ ಕಾರ್ಯಕರ್ತರು, ಕಾಂಗ್ರೆಸ್ ಲೀಡರ್ಸ್ ಇರ್ಲಿ, ಕಾಂಗ್ರೆಸ್ ಸರ್ಕಾರ ಯಾವಾಗ್ಲೂ ನಿಮ್ ಪರ ಸರ್ಕಾರ, ಬಡವ್ರ ಪರ, ರೈತ ಪರ ಸರ್ಕಾರ, ಕೆಲ್ಸ ಮಾಡ್ತಾ ಬಂದ ಸರ್ಕಾರ ಇದೆ. ಐದು ಗ್ಯಾರಂಟೀಸ್ ಕೊಟ್ಟಿದೆ, ಎಲ್ಲ ಐದು ಗ್ಯಾರಂಟಿ ಮುಟ್ಸ್ತಾ ಇದ್ದಾವೆ ಇಲ್ವಾ? ನಾಲ್ಕೂವರೆಯಿಂದ ಐದ್ ಸಾವಿರ ಪ್ರತಿಯೊಂದು ಮನೆಯಲ್ಲಿ ಅಕೌಂಟ್ ಅಲ್ಲಿ ಸಿಗ್ತಾ ಇದೆ ತಿಂಗಳಕ್ಕೆ, ವರ್ಷಕ್ಕೆ ಇಲ್ಲ ತಿಂಗಳಕ್ಕೆ. ಕಡಿಮೆ ಇದೆ ಅಣ್ಣ? ಹಾ, ಮನೆಯಲ್ಲಿ ಕೂತ್ಕೊಂಡು ಅಕೌಂಟ್ಗೆ ನಾಲ್ಕೂವರೆ ಸಾವಿರ ಈ ಬರ ಟೈಮ್ ನಲ್ಲಿ, ಕೊರೋನಾ ಆಗಿದ್ಮೇಲೆ ಪರಿಸ್ಥಿತಿನಲ್ಲಿ ಅದು ದೊಡ್ಡ ಕೊಡುಗೆ ಇದೆ, ದೊಡ್ಡ ನಿಮ್ಗೆ ಸಿಕ್ಕಂತ ಅಧಿಕಾರ ಇದೆ. ಸೊ ನಂದ ಒಂದ್ ವಿನಂತಿ ಏನಂತ, ವ್ಯಕ್ತಿ ನೋಡ್ಕೊಂಡು ಅಟ್ಲೀಸ್ಟ್ ನಿಮ್ ನಿಮ್ ಸಂಬಂಧಿಕರು ಇರ್ಲಿ, ನಿಮ್ ನಿಮ್ ಯಾರ ಪರಿಚಯರು ಇರ್ಲಿ, ಯಾರ ಜೆ ಡಿ ಎಸ್ ಇಂದ ಇರ್ಲಿ, ಬಿಜೆಪಿ ಇಂದ ಇರ್ಲಿ, ವ್ಯಕ್ತಿ ನೋಡ್ಕೊಂಡು ಕೆಲ್ಸ ನೋಡ್ಕೊಂಡು ಈ ಬಾರಿ ನಿಮ್ ಮತ್ತೆ ಚಾಲನೆ ಮಾಡಿ ಅಂತ ಎಲ್ಲರಿಗೆ ತಾವು ಎಲ್ಲ ವಿನಂತಿ ಮಾಡ್ಬೇಕು ಅಂತ ನಿಮ್ಗೆ ವಿನಂತಿ ಮಾಡ್ಲಿಕ್ಕೆ ಪ್ರತಿಯೊಂದು ಮನೆ ಹಿರಿಯರು ನಿಮ್ಗೆ ಎಲ್ಲರ ಮುಂದೆ ಬಂದಿದ್ದೀನಿ. ಇದು ಬಿಟ್ಟು ಸರ್ಕಾರ ಸ್ಥಾಪನೆ ಮಾಡಿದ್ಮೇಲೆ ಈಗ ಏನ್ ಎರಡ್ ಲಕ್ಷ ಸಿಗ್ತಾ ಇದೆ, ಅದು ಒಂದು ಲಕ್ಷ ಪ್ರತಿಯೊಂದು ವರ್ಷ ಹೆಣ್ಮಕ್ಳು ಅಕೌಂಟ್ಗೆ ಹಾಕ್ತೀನಿ ಕೂಡ ಒಂದ್ ಪ್ರಣಾಳಿಕೆ ಅಲ್ಲಿ ಇದೆ. ಅದಾನಿ ಅಂಬಾನಿ ಸಾಲ ಮನ್ನಾ ಮಾಡುದು ಇಲ್ಲ, ರೈತರ ಸಾಲ ಮನ್ನಾ ಮಾಡುದು ಮುಖ್ಯ.
ಸೊ ಅದಕ್ಕೆ ನಿಮ್ ಎಲ್ಲ ಈಗ ಹಿರಿಯಟ್ಟಿಹೊಳಿ, ಚಿಕ್ಕಟ್ಟಿಹೊಳಿ, ನಮ್ಗೆ ಅಂತ ಚಿಕ್ಕಟ್ಟಿಹೊಳಿ ರಸ್ತೆ ಮಾಡೋ ಸಂದರ್ಭದಲ್ಲಿ ಎಷ್ಟು ಎಲ್ಲರೂ ಕಾಟಾಚಾರ ಮಾಡಿದ್ರು, ಇಲ್ಲಿ ರಸ್ತೆ ಮಾಡ್ಬೇಡ, ಇಲ್ಲಿ ರಸ್ತೆ ಹಾಕ್ಬಾರ್ದು ಅಂತ.
ಮಾಡಬೇಡ ಅಂತ ಹೇಳ್ತಾರ.
ಆದ್ರೆ ಈಗ ರಸ್ತೆ ಮಾಡಿದ್ಮೇಲೆ ಯಾರು ಉಪಯೋಗ ಮಾಡ್ತಾ ಇದಾರೆ? ನಂದು ಒನ್ ಟೈಮ್ ಗಾಡಿ ಹೋಗಿಲ್ಲ ರಸ್ತೆ ಮೇಲೆ, ಯಾರು ಉಪಯೋಗ ಮಾಡ್ತಾರೆ? ಎಲ್ಲ ರೈತರನ್ನ ಆ ಹಳ್ಳಿಯಿಂದ ನಿಮ್ ಹೊಲಕ್ಕೆ ಹೋಗ್ಲಿಕ್ಕೆ ಅದೇ ಅದೇ ದಾರಿನ ಆ ದಿನ ಹೋಗೋದು ಬರೋದು ಅದೇನಾ? ನಿಮ್ ಟ್ರ್ಯಾಕ್ಟರ್ ಕೂಡ ದಡ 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 ಮಾಡಿ ಅಲ್ಲಿಂದಾನೆ ಹೋಗ್ತಿರನ. ಮತ್ತೆ
ಪರಶುರಾಮ ಖಾನಾಪುರ ದೊಡ್ಡ ರಸ್ತೆ ಆಗಿದೆ.
ಬಾನೇಶ್ವರ್ ಖಾನಾಪುರ್ ದೊಡ್ಡ ರಸ್ತೆದ್ದು ಕಥೆನೆ ಬೇರೆ. ಇಪ್ಪತ್ತು ಕೋಟಿ, ಇಪ್ಪತ್ತು ಕೋಟಿ
ಮೇಡಮ್ ರೀ, ಇನ್ನೊಂದ ಒಂದ್ ಸ್ವಲ್ಪ ಅಲ್ಲಿ ಕೆಲಸ ಉಳ್ದದ ಎಲ್ರಿ.
ಅದು ಕೆಲ್ಸ ಉಳ್ತದೆ.
ಬ್ಯಾಂಕ್ ಆಫ್ ಇಂಡಿಯಾ ಈ ಕಡೆ ರೀ.
ದೇವ್ರ ಕೈ ದೇವ್ರ ಕೈ ಹೇಳಿ ಅದು ಎಲ್ಲ ಒನ್ ಟೈಮ್ ಆಗಲ್ಲ.
ಅಲ್ಲ, ದೇವ್ರ ಕೈ ಅದೊಂದ್ ಸ್ವಲ್ಪ ಮಾಡಿಸ್ಕೊಡ್ರಿ.
ಬ್ಯಾಂಕ್ ಆಫ್ ಇಂಡಿಯಾ ಒಳ್ಳೆಯ ಒಳ್ಳೆಯ
ಬ್ಯಾಂಕ್ ಆಫ್ ಇಂಡಿಯಾ ಸರ್ಕಾರಿ ಅಲ್ಲಿ ಸ್ವಲ್ಪ ಅದಕ್ಕೆ ಗ್ರಾಮೀಣ ಬರ್ತದ.
ಒಳ್ಳೆಯ ಸಂದರ್ಭ.
ಅದು ಪೆಂಡಿಂಗ್ ಉಳ್ದೈತ್ರಿ.
ಯಾಕೆ ಇದೆಲ್ಲ ಈಗ ಬರುದಾಗ ನಾನೇ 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 ಅದೇ ಹೇಳಿದ್ ನೋಡಿದೆ, ನಿಮ್ಗೆ ಗಮನಕ್ಕೆ ಇಲ್ಲ.
ಇಲ್ಲ, ನಾವ್ ಮಾತಾಡ್ಬೇಕಾದ್ರೆ
ಗ್ರಾಮ ಪಂಚಾಯತಿ ಅಧ್ಯಕ್ಷ ಹಿರಿಯಟ್ಟಿಹೊಳಿ ಇದ್ದಾರೆ.
ಯಾವ ಇದಾನ ಅಶೋಕ್ ಅಂಗಡಿ ಅದಾರ್ರಿ, ಇವ ಅದಾನ್ರಿ.
ಅಣ್ಣ ತಿಳ್ಕೊಳ್ಳಿ, ಆ ರಸ್ತೆ ಇವರು ಲಕ್ಷ್ಮೀ ತಾಯಿ ನಿಂಬ ನಿಂಬಾಳ್ಕರ್,
ನಮ್ ತಾಯಿ ಮತ್ ಬಂತಲ್ರಿ.
ಅವ್ರ ಕ್ಷೇತ್ರ ಗ್ರಾಮೀಣ ಕ್ಷೇತ್ರ.
ಇಲ್ಲ, ನಾನ್ ನಮ್ದೇ ಪಕ್ಷ ಲಕ್ಷ್ಮೀ ಬಾಕರ ಆಮೇಲೆ ಈ ಇಲ್ಲೇ ಕುಂದಿರ್ತಾವ್ರಿ ಅಷ್ಟೇ.
ಲಕ್ಷ ಅಲ್ಲ ಲಕ್ಷ್ಮೀ ತಾಯಿ ನಿಂಬಾಳ್ಕರ್, ಲಕ್ಷ್ಮಿ ಅಲ್ಲ, ಆ ಲಕ್ಷ್ಮಿ ಅಕ್ಕ, ಆ ಲಕ್ಷ್ಮಿ ಅಕ್ಕ ಅಲ್ಲ ಅಲ್ಲ ಅಣ್ಣ ನಿಮ್ಗೆ ಗೊತ್ತಾಗ್ಬೇಕು.
ಸ್ವಲ್ಪ ಅದೊಂದ್ ಸ್ವಲ್ಪ ಪ್ರಾಬ್ಲಮ್ ಇದೆ, ಮಾಡ್ರಿ.
ಅದಕ್ಕೆ ಆ ಕ್ಷೇ ಆ ಏನ್ ರಸ್ತೆ ಇದೆ ಬಡಸ್ವರ್ಗು, ಬಡಸ್ ಜನ ಕೂಡ ಇಲ್ಲಿ ಇದ್ದಾರೆ.
ಆಯ್ತು.
ಆ ಕಾರ್ನರ್ ರಸ್ತೆ ಆ ಗ್ರಾಮೀಣ ಕ್ಷೇತ್ರಕ್ಕೆ ಬರ್ತದೆ.
ಹಾ,
ಆ ರಸ್ತೆ ನೀವು ಬ್ಯಾಂಕ್ ಆಫ್ ಇಂಡಿಯಾ ಹಿಡಿದು ಆ ಕಡೆ ನನ್ ಕ್ಷೇತ್ರ, ನನ್ ಜವಾಬ್ದಾರಿ, ನಾನು ಮಾಡಿ ತೋರಿಸಿದ್ದೀನಿ. ಅವರಿಗೆ ಕೂಡ ಅಕ್ಕಗೆ ಕೂಡ ರಿಕ್ವೆಸ್ಟ್ ಮಾಡಿದ್ದೀನಿ, ಈ ರಸ್ತೆ ಸರಿ ಇಲ್ಲ, ನಿಮ್ ಊರಿಗೆ ಹೋಗ್ತೀರಾ, ಚಿಕ್ಕಟ್ಟಿ ಒಳಗೆ ಹೋಗ್ತೀರಾ, ಆ ರಸ್ತೆ ಮಾಡ್ಕೊಡಿ ಅಂತ. ಈಗ ಈ ಕಡೆ ಭಾಗದ್ದು ಆಗಿದೆ, ಅವ್ರು ಹೇಳಿದ ಪ್ರಕಾರ ಅಲ್ಲಿ ಅಷ್ಟೇ ಉಳಿದಿದೆ. ಲಕ್ಷ್ಮಿ ಅಕ್ಕಗೆ ನಾನು ಕೂಡ ಮಾತಾಡ್ತೀನಿ, ನೀವು ಕೂಡ ಮಾತಾಡಿ.
ಧನ್ಯವಾದಗಳು.
ನನ್ ಕೈಯಲ್ಲಿ ಅದು ಶಕ್ತಿ ತಾಕತ್ ಈಗ ಇಲ್ಲ.
ಮಾತಾಡ್ತೀನಿ ಮಾಡ್ರಿ.
ಸೊ ಅವರು ಖಂಡಿತವಾಗಿ ಮಾಡ್ತಾರೆ ಅಂತ ಒಂದ್ ವಿಶ್ವಾಸ ಕೂಡ ನನ್ಗೆ ಇದೆ.
ಓಕೆ,
ಸೊ ಒಳ್ಳೆಯ ಕೆಲ್ಸ ಕೆಲ್ಸ ಕೆಲ್ಸ. ಈಗ ನಾನು ನಿಮ್ ಎಲ್ಲಾರ ಮುಂದೆ ಭಿಕ್ಷೆ ಕೇಳಲಿಕ್ಕೆ ಬಂದಿದ್ದೀನಿ.
ಆಯ್ತು.
ಈ ಬಾರಿ ಕಾಂಗ್ರೆಸ್ಗೆ ಮತ ಹಾಕಿ, ಕಾಂಗ್ರೆಸ್ಗೆ ಮತ ಯಾಚನೆ ಮಾಡ್ಲಿಕ್ಕೆ ನಾನು ಬಂದಿದ್ದೀನಿ.
ನಮ್ಮ ಓಟೆಲ್ಲ ನಿಮಗೆ ಇರ್ತಾವ.
ಪ್ರತಿಯೊಂದು ಬಾರಿ ನಿಮ್ ಕೆಲ್ಸ ಮಾಡ್ತಾ ಬಂದಿದ್ದೀನಿ. ಈ ಬಾರಿ ಕಾಂಗ್ರೆಸ್ ಪರ ಕೆಲ್ಸ ತಾವು ಎಲ್ಲಾರು ಮಾಡ್ಬೇಕು ಅಂತ ವಿನಂತಿ ಮಾಡಿ ಆ ನಾನು ಎರಡು ಮಾತು ಇಲ್ಲಿನೇ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ನಿಮ್ ನಿಮ್ ಎಲ್ಲಾ ಸಂಬಂಧಿಕರು ಯಾರ್ಯಾರಿದ್ದಾರೆ ಪಕ್ಷ ಬಿಟ್ಟು ಈ ಬಾರಿ ತಾಲೂಕಾಗೆ ಒಳ್ಳೆ ಅವಕಾಶ ಸಿಕ್ತಿದೆ, ಅದು ನೋಡ್ಕೊಂಡು ನಾವು ಎಲ್ಲಾರು ಮತಯಾಚನೆ ಮಾಡೋಣ ಅಂತ ಆ ವಿನಂತಿ ಮಾಡಿ, ಏಳನೇ ತಾರೀಕು ಏಳು ಮೇ, ಮತ್ತೆ ಬಿಸಿಲು ಇದೆ, ಯಾರು ಹೋಗ್ತಾರೆ, ಸಾಯಂಕಾಲ ಹೋಗೋಣ, ಇದು ಮಾಡೋಣ, ದಯವಿಟ್ಟು ಮಿನಿಮಮ್ ಸೆವೆಂಟಿ ಎಪ್ಪತ್ತು ಎಪ್ಪತ್ತು ಐದು ಪರ್ಸೆಂಟ್ ಮತದಾನ ನಮ್ ತಾಲೂಕಿಂದ ಆಗಿದ್ರೆ ಕೆಳಗಡೆ ಕೆಳಗಡೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕೂಡ ಬಹಳ ಒಳ್ಳೆಯ ವಾತಾವರಣ ಇದೆ. ಅಲ್ಲಿ ಅಂತ ಬಿಜೆಪಿ ಬಿಜೆಪಿ ಅಲ್ಲಿ ದೊಡ್ಡ ಜಗಡೆ ಇದೆ. ಅವರು ಕೂಡ ಸಾಕಷ್ಟು ಬಿಜೆಪಿ ಕಾರ್ಯಕರ್ತರು ಲೀಡರ್ಸ್ ಈಗ ನನ್ ಸಂಪರ್ಕ ಮಾಡಿ ಕೆಲಸ ಮಾಡ್ತೀವಿ ನಿಮ್ ಪಾಡ ಅಂತ ಹೇಳ್ತಾ ಇದ್ದಾರೆ. ಜೆಡಿಎಸ್ ಜನ ಕೂಡ ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ಬಿಜೆಪಿ ಜೆಡಿಎಸ್ ಅಲಯನ್ಸ್ ಯಾರಿಗೆ ಇಷ್ಟ ಇಲ್ಲ. ಜೆಡಿಎಸ್ ಅವರು ನೇರವಾಗಿ ಹೇಳ್ತಾ ಇದ್ದಾರೆ, ಬಿಜೆಪಿ ತರ ಕೋಮುವಾದಿ ಪಕ್ಷಕ್ಕೆ ನಾವು ಸೇರ್ಲಿಕ್ಕೆ ಸಾಧ್ಯ ಇಲ್ಲ, ನಾವು ನಮ್ ಲೀಡರ್ಸ್ ಏನ್ ಮಾಡ್ತಾರೆ ಮಾಡ್ಲಿ, ಆದ್ರೆ ಕೂಡ ನಾವು ಎಲ್ಲಾ ಕಾರ್ಯಕರ್ತರು ಸೆಕೆಂಡ್ ಲೈನ್ ಲೀಡರ್ಸ್ ಎಲ್ಲ ಕಾಂಗ್ರೆಸ್ಗೆ ಈ ಬಾರಿ ಮಾಡ್ತೀನಿ ಅಂತ ಕೂಡ ವಿಶ್ವಾಸ. ಮೊನ್ನೆ ತಾನೇ ನಮ್ ಜಿಲ್ಲಾ ನಮ್ ತಾಲೂಕಾಯಿಂದ ಜೆಡಿಎಸ್ ಸಾಕಷ್ಟು ಮುಖಂಡರು ಕೂಡ ಸೇರ್ಪಡೆ ಆಗಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ಎಲ್ಲಾ ತಾಲೂಕಿನಲ್ಲಿ ಇದು ವಾತಾವರಣ ನಿರ್ಮಾಣ ಆಗಿದೆ. ಕಿತ್ತೂರಿಂದ ಕೂಡ ಸಾಕಷ್ಟು ಕೆಲಸ ಎಲ್ಲರೂ ಮಾಡ್ತಾ ಇದ್ದಾರೆ. ಸೊ ನಮ್ ತಾಲೂಕಿಂದ ನಾವು ಕನಿಷ್ಠ ಒಂದು ಲಕ್ಷ ಮೇಲೆ ಇಲ್ಲಿಂದ ನಾವು ಲೀಡ್ ಕೊಡ್ಲೇಬೇಕು. ಒಂದ್ ಲಕ್ಷ ಮೇಲೆ ನಾವು ಎಲ್ಲರೂ ಕೆಲಸ ಮಾಡಿದ್ರೆ ಆಗ್ತದೆ, ನನ್ಗೆ ಅಂತ ವಿಶ್ವಾಸ ಇದೆ. ನೀವು ಎಲ್ಲರೂ ಮನಸ್ ಮಾಡಿದ್ರೆ ನನ್ ಪರವಾಗಿ ಅಲ್ಲ, ಕಾಂಗ್ರೆಸ್ ಪಕ್ಷ ಪರವಾಗಿ ಅಲ್ಲ, ನಿಮ್ ಸ್ವಂತ ಸ್ವಾರ್ಥ ಪರವಾಗಿ ಮಾಡಿ. ನಿಮ್ಗೆ ಏನ್ ಗ್ಯಾರಂಟಿ ಸಿಗ್ತಾ ಇದೆ ಅದ ಪರವಾಗಿ ಮಾಡಿ, ನುಡಿದಂತೆ ನಡೆದಿದ್ದೀವಿ ಆ ಸರ್ಕಾರ ಪರವಾಗಿ ಮಾಡಿ, ಆ ಲೀಡರ್ಸ್ ಪರವಾಗಿ ಮಾಡಿ. ನಿಮ್ ಸ್ವಾರ್ಥಕ್ಕೋಸ್ಕರ, ನಿಮ್ ಮಕ್ಕಳ ಭವಿಷ್ಯಕ್ಕೋಸ್ಕರ, ನಿಮ್ ಮನೆ ಉದ್ಧಾರ ಆಗ್ಲಿಕ್ಕೆ, ನಿಮ್ ಮನೆ ಅಭಿವೃದ್ಧಿ ಆಗ್ಲಿಕ್ಕೆ ಮತ್ತೆ ಬೇಕು ಅಂತ ವಿನಂತಿ ಮಾಡಿ ನನ್ಗೆ ಎರಡು ಮಾತು.